ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಹಳ್ಳಿ ಸೊಗಡಿನಲ್ಲಿ ಈ ಕಡೆ ಸೂಪರ್ ದಂಪತಿ ಪ್ರೋಗ್ರಾಮ್ ನಡೀತದೆ, ಕಾಂಪಿಟೇಷನ್ ನಡೀತದೆ. ಆ ಒಂದು ಕಾಂಪಿಟೇಷನಲ್ಲಿ ಕೀರ್ತಿಯ ಹವಾ ಜಾಸ್ತಿ ಆಗಿದೆ. ಅವಳ ಹವಾಗ ಬೆಂಡ ತೋಕಾಗ ಲಕ್ಷ್ಮಿಗಿಂತ ಬೇರೆ ಯಾರಾದರೂ ಬೇಕಾ? ಹಳ್ಳಿಯಲ್ಲಿ ನಿಂತ್ಕೊಂಡು ಹಳ್ಳಿ ಜಾಡಿನಲ್ಲೇ ಈ ಕಡೆ ಲಕ್ಷ್ಮಿ ಕೀರ್ತಿಗೆ ಪಾಠ ಕಲಿಸೋಕೆ ಖಂಡಿತ ನಿಂತ್ಕೋತಾಳೆ. ಹಾಗಾದ್ರೆ ಏನು ಮಾಡ್ತಾಳೆ? ಈ ಕಡೆ ಕೀರ್ತಿ ಆಡಿರೋ ಆಟ ಲಕ್ಷ್ಮಿ ಮುಂದೆ ಬಟಾ ಬೈಲಾಗ್ತದೆ. ಹಾಗಾದ್ರೆ ಅದಕ್ಕೆ ಯಾವ ರೀತಿ ಲಕ್ಷ್ಮಿ ಪಾಠ ಕಲಿಸ್ತಾಳೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡಬಹುದಾಗಿದೆ. ಇಲ್ಲಿ ಸೂಪರ್ ದಂಪತಿ ಕಾಂಪಿಟೇಷನ್, ಇದಕ್ಕೆ ಕೀರ್ತಿ ಹೋಸ್ಟ್ ಆಗಿದ್ದಾಳೆ. ಇದು ಎಲ್ಲವೂ ಕೂಡ ಕಾವೇರಿ ಅವರ ಪ್ರೀ ಪ್ಲಾನ್ ಆಗಿದೆ. ಕಾವೇರಿ ಅವರೇ ಇದನ್ನೆಲ್ಲ ಕೂಡ ಪ್ಲಾನ್ ಮಾಡಿ ಆರ್ಗನೈಸರ್ ತಮ್ಮ ಮಗ ಒಂದು ಸೆಲೆಬ್ರಿಟಿ ಆಗಿರೋದ್ರಿಂದ ಹೋಸ್ಟ್ ಕೂಡ ಸೆಲೆಬ್ರಿಟಿ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆರ್ಗನೈಸರ್ಸ್ ಕೂಡ ಯಾರಿದ್ದಾರೆ ಅಂತ ಹೇಳಿದಾಗ ಕೀರ್ತಿ ಹೆಸರನ್ನ ಸಜೆಸ್ಟ್ ಮಾಡೋದೇ ಕಾವೇರಿ ಅವರು. ಹಾಗಾಗಿ ಕೀರ್ತಿನ ಕೇಳಿದಾಗ ಕೀರ್ತಿ ಕೂಡ ಒಪ್ಕೋತಾಳೆ. Because ಕೀರ್ತಿ ಮತ್ತು ಕಾವೇರಿ ಇಬ್ಬರು ಕೂಡ ಸೇರ್ಕೊಂಡು ಈ ಒಂದು ಪ್ಲಾನ್ ಮಾಡಿರ್ತಾರೆ. ಇಲ್ಲಿ ಯಾರಿಗೂ ಕೂಡ ಒಂದು ಸಣ್ಣ ಸುಳಿವು ಕೂಡ ಇರುವುದಿಲ್ಲ ಇಲ್ಲಿ ಕೀರ್ತಿ ಇಲ್ಲಿಗೆ ಬರ್ತಾಳೆ ಅಂತ. ಮನೆಯವ್ರು ಎಲ್ಲರೂ ಕೂಡ ಬಂದಿದ್ದಾರೆ, ಹೊರತಾಗಿ ವಿಧಿ ಬಿಟ್ಟು. ವಿಧಿಯಲ್ಲಿ ತನ್ನ ಲವರ್ ಜೊತೆ ಇದ್ದಾಳೆ. ಅಲ್ಲಿ ಕಾರುಣ್ಯ ಅವ್ರು ಬಂದಿದ್ದಾರೆ. ಕಾರುಣ್ಯ ಅವರನ್ನ ನೋಡ್ತಿದ್ದಾಗೆ ವಿಧಿ ಭಯ ಪಡ್ತಾಳೆ. Because ತನ್ನ ಲವರ್ನ ಔಸ್ತಾಳೆ. ಕಾರುಣ್ಯ ಅವ್ರನ್ನ ಡೋರ್ ತೆಗೆದು ಓಪನ್ ಮಾಡ್ತಿದ್ದಾಗೆ ಯಾಕೆ ಇಷ್ಟೊತ್ತು ಅಂತ ಕೇಳಿದ್ರೆ ನಿದ್ರೆ ಮಾಡ್ತಿದ್ದೆ ಆಂಟಿ ಅಂತ ಸುಳ್ಳು ಹೇಳ್ತಾಳೆ. ಜೊತೆಗೆ ನಿಮ್ಮ ಅಜ್ಜಿ ಹೇಳಿದ್ರು ಊಟ ಕೊಟ್ಟು ಬನ್ನಿ ಅಂತ, ಅದಕ್ಕೋಸ್ಕರ ಬಂದೆ ಅಂದರೆ ಆಲ್ರೆಡಿ ಅಲ್ಲಿ 2 ಕಾಫಿ ಕಪ್ ಇರುತ್ತೆ. Because ಇಲ್ಲಿ ವಿಧಿಗೆ ಕಾಫಿ ಮಾಡ್ಕೊಡ್ತೀನಿ ಅಂತ ಹೇಳಿ ಲವರ್ ಹೋಗಿರೋದ್ರಿಂದ ಇವ್ರು ಬರ್ತಿದ್ದಾಗೆ ಕಾಫಿ ಕಪ್ ಅಲ್ಲೇ ಉಳ್ಕೊಂಡಿರುತ್ತೆ. ಅದನ್ನು ನೋಡಿದ್ದೆ ಅವ್ರಿಗೆ ಡೌಟ್ ಬರುತ್ತೆ. ಆದರೆ ಇಲ್ಲಿ ವಿಧಿ ಆಂಟಿ ನಿಮ್ಮನ್ನೇ ಕರೆಯೋಣ ಅಂತ ಅಂದ್ಕೊಂಡಿದ್ದೆ ಕಾಫಿ ಮಾಡಿ, ಅದಕ್ಕೋಸ್ಕರ 2 ಕಪ್ ಕಾಫಿ ಮಾಡಿದ್ದೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಇದನ್ನು ನೋಡಿದ್ದೆ ಅವ್ರಿಗೆ ಡೌಟ್ ಬರುತ್ತೆ. Because ಈಗ ತಾನೇ ವಿಧಿ ಹೇಳಿದ್ಲು ಮಲ್ಕೊಂಡಿದ್ದೆ ಅಂತ. ಜೊತೆಗೆ ಎಂದೂ ಕೂಡ ವಿಧಿ ಕಿಚನ್ಗೂ ಕೂಡ ಮುಖ ಹಾಕ್ತೋಳಲ್ಲ, ಅಂಥದ್ರಲ್ಲಿ ಕಪ್ ಕಾಫಿ ಮಾಡ್ತಾಳೆ ಅಂದರೆ ಏನು ಲೆಕ್ಕ? ಅನುಮಾನ ಬರುತ್ತೆ. ರೂಮ್ ನೋಡಬೇಕು ಅಂತಾರೆ. ನಂತರ ನೀನು ಇಲ್ಲಿರೋದೇ ಬೇಡ, ನನ್ನ ಜೊತೆ ಬಂದ್ಬಿಡು, ನಿಮ್ಮ ಮನೆಯವ್ರು ಬರೋ ತನಕ ಅಂತ ಕರೀತಿದ್ದಾರೆ. ಈ ಕಡೆ ವಿಧಿ ಪಿಚಾಡ್ತಿದ್ದಾಳೆ. ಈ ಕಡೆ ಹೇಗಾದರೂ ಮಾಡಿ ಅವಾಯ್ಡ್ ಮಾಡಿ ಕಾರುಣ್ಯ ಆಂಟಿನ ಕಲಿಸಿ ಅಲ್ಲಿ ತನ್ನ ಲವ್ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಮುಂದಾಗ್ತಿದ್ದಾಳೆ. ನಂತರ ಇಲ್ಲಿ ಕಾಂಪಿಟೇಷನ್ ಭರ್ಜರಿಯಾಗಿ ಕಾಂಪಿಟೇಷನ್ ಆಗ್ತಾ ಇದೆ. ಈ ಕಡೆ ಕೀರ್ತಿ ಬಂದ ನಂತರ ಈ ಕಡೆ ಎಲ್ರಿಗೂ ಕೂಡ ಕೀರ್ತಿನ ನೋಡಿ ಶಾಕ್ ಆಗುತ್ತೆ. ಕೀರ್ತಿ ಮಾತ್ರ ಭರ್ಜರಿ ಸರ್ಜರಿಯಾಗಿ ಹೋಸ್ಟ್ ಮಾಡ್ತಾಳೆ. ನಂತರ ವೈಷ್ಣವ್ ಕೂಡ ಭರ್ಜರಿ ಸರ್ಜರಿಯಾಗಿ ಕೀರ್ತಿನ ರೋಸ್ಟ್ ಮಾಡೋಕೆ ಬರ್ತಾನೆ. ಆದರೆ ಇಲ್ಲಿ ರೋಸ್ಟ್ ಆಗೋಕೆ ವೈಷ್ಣವೇ ರೋಸ್ಟ್ ಆಗಬೇಕಾಗಿದೆ. Because ಇಲ್ಲಿ ಕೀರ್ತಿ ಕೊಡೋ ಮಾತು ಫುಲ್ ಟಾಂಗ್ ಕೊಡ್ತಿದ್ದಾಳೆ. ನೋಡು ವೈಷ್ಣವ್, ಒಂದು 2 ತಿಂಗಳು ಮುಂದೆ ಹೋಗಿದ್ದಿದ್ರೆ ನೀನು ನಾನೇ ಇಲ್ಲಿಗೆ ಬರ್ಬೋದಿತ್ತು ಅಂತ. ಇದರಿಂದ ವೈಷ್ಣವ್ ಉರ್ತು ಹೋಗ್ತಾನೆ. ಯಾಕೆ ಇಲ್ಲಿಗೆ ಬಂದರೆ ಇರಿಟೇಟ್ ಮಾಡೋದಕ್ಕ ಅಂತ ಕೇಳ್ತಿದ್ರೆ, ಹಾಗಿದ್ರೆ ನಾನು ಬಂದರೆ ನಿನಗೆ ಇರಿಟೇಟ್ ಆಗತ್ತೆ ಅಲ್ವಾ ಅಂತ ಚೂಕ್ ಕೊಡ್ತಿದ್ದಾಳೆ. ಜೊತೆಗೆ ಯಾಕೆ ಇಲ್ಲಿಗೆ ಬಂದೆ ಅಂದರೆ ಹೋಸ್ಟ್ ಮಾಡೋದಕ್ಕೆ ಇನ್ವೈಟ್ ಮಾಡಿದ್ರು, ನನಗೂ ಕೂಡ ಹೊಸ ಜಾಬ್ ಅಲ್ವಾ, ಅದಕ್ಕೋಸ್ಕರ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತಾನೆ ಬಂದೆ ಅಂತ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ವೈಷ್ಣವ್ಗೆ ತುಂಬ ಚೆನ್ನಾಗಿ ಗೊತ್ತು ಇಲ್ಲಿ ಕೀರ್ತಿ ಯಾಕೆ ಬಂದಿದ್ದಾಳೆ, ಇಲ್ಲಿ ನಮ್ಮ ನೆಮ್ಮದಿಯನ್ನು ಹಾಗೆ ಕಾಂಪಿಟೇಷನ್ನ ಸ್ಪಾಯ್ಲ್ ಮಾಡೋದಕ್ಕೆ ಅಂತ. ನಂತರ ನೋಡು ಕೀರ್ತಿ, ನನ್ನ ನಿನ್ನ ಅಧ್ಯಾಯ ಮುಗ್ದೋಗಿರೋ ಅಧ್ಯಾಯ, ದಯವಿಟ್ಟು ಯಾವುದೇ ಕಾರಣಕ್ಕೂ ಮತ್ತೆ ನಮ್ಮ ಲೈಫ್ ನಡುವೆ ಬರಬೇಡ, ನಂದು ನಿಂದು ಮುಗ್ದೋಗಿರೋ ಚಾಪ್ಟರ್ ಅಂತ. ಅದರ ನಡುವೆ ಈ ಕಡೆ ಲಕ್ಷ್ಮಿ ಬರ್ತಾಳೆ. ಲಕ್ಷ್ಮಿನ ನೋಡಿದ್ದೆ ವೈಷ್ಣವ್ ಕೀರ್ತಿ ಇಬ್ಬರು ಕೂಡ ಶಾಕ್ ಆಗ್ತಾರೆ, ಕೇಳಿಸ್ಕೊಂಡ್ರ ಅಂತ. ಬಟ್ ಅವ್ರು ಕೇಳಿಸ್ಕೊಂಡಿರೋದೆಲ್ಲ ಬನ್ನಿರಿ, ಲೇಟ್ ಆಗುತ್ತೆ, ನಾವು ಇನ್ನೂ ಕೂಡ ಸ್ಕಿಟ್ ಪ್ರಾಕ್ಟೀಸ್ ಮಾಡಬೇಕು, ನಾವೇ ಸೂಪರ್ ದಂಪತಿ ಕಾಂಪಿಟೇಷನ್ನ ಗೆಲ್ಲಬೇಕು ಅಂತ ಅಂದ್ಕೊಂಡಿದ್ದೆ. ತನ್ನ ಗಂಡನ್ನ ಕರ್ಕೊಂಡು ಹೋಗ್ಬಿಡ್ತಾಳೆ. ಇದರಿಂದ ಕೀರ್ತಿ ಅಂತೂ ಫುಲ್ ಉರ್ದೋಗ್ತಾಳೆ. ನಾನು ನೋಡ್ತೀನಿ ಅದು ಹೇಗೆ ಕಾಂಪಿಟೇಷನ್ನ ಗೆಲ್ತೀಯಾ ಅಂತ ಹೇಳ್ತಿದ್ದಾಳೆ. ನಂತರ ಕಾವೇರಿ ಅವ್ರಿಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಲಕ್ಷ್ಮೀ ವೈಷ್ಣವಿ ಒಂದು ಕಾಂಪಿಟೇಷನಲ್ಲಿ ಭಾಗವಹಿಸೋದು ಕೂಡ ಎಲ್ಲ ನೋಡ್ತಾರೆ, ಏನು ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ. ನಂತರ ಈ ಕಡೆ ಲಕ್ಷ್ಮಿ ರೆಡಿ ಆಗೋಕೆ ರೂಮಲ್ಲಿರ್ತಾಳೆ. ರೆಡಿಯಾಗಿ ತನ್ನ ಅಕ್ಕಮ್ಮನ ಜೊತೆ ಮಾತಾಡ್ತಿದ್ದಾಳೆ. ಈ ಒಂದು ಟೈಮಲ್ಲಿ ಅಕ್ಕಮ್ಮನ ಜೊತೆ ಮಾತಾಡಬೇಕಾಗಿದ್ರೆ ಈ ಕಡೆ ಕೀರ್ತಿ ಬಂದಿದ್ದೆ ರೂಮ್ ಲಾಕ್ ಹಾಕ್ತಾಳೆ. ನಂತರ ಈ ಕಡೆ ಆಲ್ರೆಡಿ ವೈಷ್ಣವ್ ಲಕ್ಷ್ಮಿ ಜೊತೆ ಮಾತಾಡಿರ್ತಾನೆ. ಇಲ್ಲಿ ಲಕ್ಷ್ಮಿಗೆ ಮೊದಲೇ ಉರ್ದೋಗಿದೆ ಕೀರ್ತಿ ಬಂದಿರೋದು, ಯಾಕಂದರೆ ಈ ಬಾರಿ ಆದರೂ ಅವ್ರು ನಮ್ಮಿಂದೆ ಬರಲ್ಲ ಅಂತ ಅಂದ್ಕೊಂಡಿದ್ಲು. ಜೊತೆಗೆ ಅವ್ರು ಬರ್ತಾರೆ ಅನ್ನೋ ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇರಲಿಲ್ಲ. ಅಂಥದ್ರಲ್ಲಿ ಬಂದರು. ಯಾವಾಗಲೂ ಕೂಡ ನನ್ನ ಬೆನ್ನಿಂದನೇ ಬಂದಿರ್ತಾರೆ. ಅವ್ರು ನಮ್ಮ ಹಿಂದೆ ಬರೋದು, ನಮ್ಮ ಜೊತೆ ಇರೋದು ನನಗೆ ಈಗೀಗ ತುಂಬಾ ಇರಿಟೇಟ್ ಆಗುತ್ತೆ ಅಂತ ಹೇಳಿರ್ತಾಳೆ. ಜೊತೆಗೆ ಇಲ್ಲಿ ಕೀರ್ತಿ ಮಾಡಿದ ಅವಾಂತರ ಏನಾದರೂ ಲಕ್ಷ್ಮಿಗೆ ಗೊತ್ತಾದರೆ ಖಂಡಿತ ಸಿಡ್ದೋಗೋದಂತೂ ಖಂಡಿತ ಶತಸಿದ್ಧ. ಇಲ್ಲಿ ಲಕ್ಷ್ಮಿ ಏನೋ ರೆಡಿ ಆಗಿ ಅಕ್ಕಮ್ಮನ ಜೊತೆ ಮಾತಾಡಿ ತನ್ನ ವೈಷ್ಣವ್ ಏನು ಹೇಳ್ತಿದ್ದ, ಕ್ಯೂಟಿ ಅಂತಿದ್ರು ಅಂತ ನಾಚ್ಕೊಂಡು ನೀರಾಗಿ ಮಾತಾಡ್ತಿದ್ರೆ ಅಲ್ಲಿ ಪ್ರೋಗ್ರಾಮ್ ಕಾಂಪಿಟೇಷನ್ ಶುರು ಆಗ್ತದೆ. ಇನ್ನೂ ಕೂಡ ಲಕ್ಷ್ಮಿ ಅವ್ರು ಬಂದಿಲ್ವಲ್ಲ ಅಂತ ಪೇಚಾಡ್ತಿದ್ರೆ ವೈಷ್ಣವ್ ಲೇಟ್ ಆಗುತ್ತೆ ಅಕ್ಕ, ಸ್ಕಿಟ್ ಪ್ರಾಕ್ಟೀಸ್ ಮಾಡಬೇಕು ಅಂತ ಕಾಲ್ ಕಟ್ ಮಾಡ್ತಾಳೆ. ಡೋರ್ ಓಪನ್ ಮಾಡಿದ್ರೆ ಡೋರ್ ಓಪನ್ ಆಗ್ತಿಲ್ಲ. ಅಲ್ಲಿ ಕಾಂಪಿಟೇಷನ್ ಶುರು ಆಗಿದೆ. ಕಾವೇರಿ ಲಕ್ಷ್ಮಿ, ಕಾವೇರಿ ಹಾಗೆ ಕೃಷ್ಣ ಅವರ ಒಂದು ಪೇರ್ ಬರುತ್ತೆ. ನಂತರ ಬೇರೆ ಬೇರೆ ಪೇರ್ಸ್ ಕೂಡ ಬರುತ್ತೆ. ನಂತರ ಇಲ್ಲಿ ಲಕ್ಷ್ಮೀ ವೈಷ್ಣವ್ನ ಕರೀತಿದ್ದಾಳೆ ಕೀರ್ತಿ. ಇಲ್ಲಿ ವೈಷ್ಣವ್ ತುಂಬ ಗಾಬರಿ ಆಗಿದ್ದಾನೆ, ಏನಿದು ಬಂದಿಲ್ವಲ್ಲ ಅಂತ. ಈ ಕಡೆ ಸುಪ್ರೀತಾಕ ಎಲ್ಲರೂ ಕೂಡ ಗಾಬರಿ ಆಗಿದ್ರೆ ಕಾವೇರಿ ಅವ್ರಿಗೆ ಖುಷಿ ಆಗ್ತದೆ ಕೀರ್ತಿ ಏನೋ ಮಾಡಿದಾಳೆ ಅಂತ. ಈ ಕಡೆ ಗಂಗಕ್ಕ ನಾನು ಹುಡ್ಕೊಂಡು ಬರ್ತೀನಿ ಅಂತ ಹೋದರೆ ವೈಷ್ಣವ್ ಮಾತ್ರ ಸ್ಟೇಜ್ ಮೇಲೆ ಬರ್ತಾನೆ. ಈ ಕಡೆ ಮನೆ ಒಳಗಡೆ ಎಲ್ಲ ಹುಡುಕ್ತಾಳೆ. ಫೈನಲಿ ಇಲ್ಲಿ ಲಕ್ಷ್ಮಿ ರೂಮಲ್ಲಿ ಲಾಕ್ ಆಗಿರೋದು ಗೊತ್ತಾಗ್ತಿದ್ದಾಗೆ ಅಲ್ಲಿ ಹೋಗಿ ಡೋರ್ನ ಓಪನ್ ಮಾಡ್ತಾರೆ ಗಂಗಕ್ಕ. ನಂತರ ಏನಾಯಿತು, ಅಲ್ಲಿ ನಿಮ್ಮನ್ನ ಕೂಗ್ತಿದ್ದಾರೆ ಅಂತ ಹೇಳಿದಾಗ ತಕ್ಷಣ ಓಡ್ ಬರಬೇಕಿದ್ರೆ ಕಾಲ್ಗೆ ಬ್ರೇಸ್ಲೆಟ್ ಸಿಕ್ಕಾಕೊಂಡ್ಬಿಡುತ್ತೆ. ಕೀರ್ತಿ ಡೋರ್ನ ಲಾಕ್ ಆಗಬೇಕಿದ್ರೆ ಬ್ರೇಸ್ಲೆಟ್ನ ಬೀಳಿಸಿ ಹೋಗಿರ್ತಾಳೆ. ಅದೇ ಬ್ರೇಸ್ಲೆಟ್ನ ನೋಡ್ತಿದ್ದಾಗೆ ಗೊತ್ತಾಗುತ್ತೆ ಲಕ್ಷ್ಮಿಗೆ ಎಲ್ಲ ಕೂಡ ಕೀರ್ತಿಯ ಕೈವಾಡ ಅಂತ. ಅಲ್ಲಿ ವೈಷ್ಣವ್ಗೆ ಯಾವುದೇ ಕಾರಣಕ್ಕೂ ಇನ್ನೂ ಕಾಯೋಕ್ಕಾಗಲ್ಲ ಅಂತ ಹೇಳಿ ನೀವು ಗೇಮಿಂದ ಔಟ್ ಅಂತ ಹೇಳ್ತಿದ್ರೆ ಕೀರ್ತಿ ಅಲ್ಲಿ ಜಡ್ಜಸ್ ಹತ್ರ ಹೋಗಿ, ಸಾರಿ ಜಡ್ಜಸ್ ಯಾರು ಅಂತ ಗೊತ್ತಿಲ್ಲ, ಆರ್ಗನೈಸರ್ಸ್ ಹತ್ರ ಹೋಗಿದ್ದೆ ರಿಕ್ವೆಸ್ಟ್ ಮಾಡ್ಕೋತಾನೆ ವೈಷ್ಣವ್. ಆದರೆ ಅವರೇನು ಒಪ್ಕೋತಾರೆ. ಬಟ್ ಕೀರ್ತಿ ಅಲ್ಲಿಗೂ ಬಂದು ಕಲ್ಲು ಹಾಕ್ತಾಳೆ, ಮತ್ತೊಬ್ಬರು ಕೂಡ ಕೇಳಬಹುದು ಅಂತ. ಅಷ್ಟರಲ್ಲಿ ಲಕ್ಷ್ಮಿ ಬರ್ತಾಳೆ. ಫೈನಲಿ ಲಕ್ಷ್ಮಿ ಹಾಗೆ ವೈಷ್ಣವ್ ಇಬ್ಬರು ಕೂಡ ಅವರ ಒಂದು ಕಾಂಪಿಟೇಷನಲ್ಲಿ ಭಾಗವಹಿಸುವುದಕ್ಕೆ ಅವಕಾಶ ಸಿಗತ್ತೆ. ನಂತರ ತುಂಬ ಚೆನ್ನಾಗಿ ಅವರು ಒಂದು ಕಾಂಪಿಟೇಷನಲ್ಲಿ ಭಾಗವಹಿಸ್ತಾರೆ, ಎಲ್ಲರ ಚಪ್ಪಾಳೆ ಕೂಡ ಸಿಗತ್ತೆ. ನಂತರ ಈ ಕಡೆ ಲಕ್ಷ್ಮಿ ಎಲ್ಲ ಆಗ್ತಿದ್ದಾಗೆ ಕೀರ್ತಿ ಬಳಿಗೆ ಬರ್ತಾಳೆ. ಕೀರ್ತಿ ಬಳಿಗೆ ಬಂದು ನೀವು ಯಾಕೆ ಇಲ್ಲಿಗೆ ಬಂದಿದ್ರ ಅಂತ ಕೇಳ್ತಿದ್ದಾರೆ. ಯಾಕೆ ಅಂದರೆ ಹೋಸ್ಟ್ ಮಾಡೋದಕ್ಕೆ ಅಂದಾಗ, ಹೋಸ್ಟ್ ಮಾಡೋದಕ್ಕೆ ಬಂದಮೇಲೆ ಹೋಸ್ಟ್ ಮಾಡೋ ಕೆಲಸ ಮಾಡ್ಕೊಂಡು ಹೋಗಬೇಕು, ನಿಮ್ಗೆ ಯಾಕೆ ಬೇರೆ ಎಲ್ಲ ಹೊಸ ಬರಿಯಲ್ಲ ಅಂತ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಲಕ್ಷ್ಮಿ, ನಾನು ನನ್ನ ಕೆಲಸನೇ ಮಾಡ್ತಿರೋದು ಅಂದಾಗ, ಹೌದಾ, ರೂಮಲ್ಲಿದ್ದರೆ ಲಾಕ್ ಹಾಕಿ ಕಾಂಪಿಟೇಷನಲ್ಲಿ ಭಾಗವಹಿಸ್ತಿರೋ ಹಾಗೆ ಮಾಡೋದು ನಿಮ್ಮ ಕೆಲಸನ ಅಂತಿದ್ರೆ ಈ ಕಡೆ ಶಾಕ್ ಆಗ್ತಾಳೆ ಕೀರ್ತಿ. ಏನು ಮಾತಾಡ್ತಿದ್ಯಾ ಲಕ್ಷ್ಮಿ ಅಂದರೆ, ನಾನು ನಿಜನೇ ಅಂತ ಹೇಳಿ ಈ ಬ್ರೇಸ್ಲೆಟ್ ನಿಮ್ಮದೇ ತಾನೇ ಅಂತ ತೋರಿಸ್ತಿದ್ದಾಳೆ. ಅದನ್ನು ನೋಡಿದೆ ಕೀರ್ತಿ ಶಾಕ್ ಆಗ್ತಾಳೆ. ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಕೀರ್ತಿ ಅವರ, ನೀವೇ ಡೋರ್ನ ಲಾಕ್ ಹಾಕೊಂಡು ಹೋಗಿದ್ದು, ಆ ಟೈಮಲ್ಲಿ ಇದನ್ನು ಬೆಳೆಸ್ಕೊಂಡು ಹೋಗಿದ್ರ, ಯಾಕೆ ಯಾವಾಗಲೂ ಯಾಕೆ ನಮ್ಮ ಬೆನ್ನಿಂದನೇ ಬರ್ತೀರಾ, ಇಲ್ಲೂ ಯಾಕೆ ಬಂದಿದ್ದೀರಾ ಅಂತ ಕೇಳಿದಕ್ಕೆ ಕರೆದ್ರು ಅದಕ್ಕೋಸ್ಕರ ಬಂದೆ ಅಷ್ಟೇ ಅಂತ ಕೀರ್ತಿ ಹೇಳ್ತಿದ್ದಾಳೆ. ಇಲ್ಲ, ನೀವು ಬೇಕು ಅಂತಲೇ ಬಂದಿದ್ದೀರಾ, ಜೊತೆಗೆ ಇಲ್ಲಿ ನಾವು ಕಾಂಪಿಟೇಷನಲ್ಲಿ ಭಾಗವಹಿಸಬಾರ್ದು, ಸೋಲ್ಬೇಕು ಅಂತಲೇ ನೀವು ಈ ಕೆಲಸ ಮಾಡಿದ್ರ, ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ನೀವು ಮಾಡೋಕ್ಕೇನು ಕೆಲಸನೇ ಇಲ್ವಾ, ಯಾವಾಗಲೂ ನಮ್ಮ ಹಿಂದೆನೇ ತಿರ್ಗೋದ, ಅಷ್ಟು ಬಗೆಯಿಂದ ಹೇಳಿದ್ದೀನಿ ನೋಡಿ, ಮತ್ತೆ ಹೇಳ್ತಿದ್ದೀನಿ, ನನ್ನ ಮತ್ತು ನನ್ನ ಗಂಡನ ನಡುವೆ ದಯವಿಟ್ಟು ಬರಬೇಡಿ, ಮತ್ತೊಂದು ಸತಿ ಬಂದರೆ ಖಂಡಿತ ನಾನು ಸುಮ್ಮನಿರೋದಿಲ್ಲ ಅಂತ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ಕೀರ್ತಿ ತಾನು ಡೋರ್ ಹಾಕಿಲ್ಲ ಅಂತಲೇ ಸಾಬೀತುಪಡಿಸ್ತಿದ್ದಾಳೆ, ಹೋಗೋ ಟೈಮಲ್ಲಿ ಬಿದ್ದು ಹೋಗಿರ್ಬೋದು ಅಂತಿದ್ದಾಳೆ. ಆದರೆ ಇಲ್ಲಿ ಲಕ್ಷ್ಮಿ ಮಾತ್ರ ಶತಸಿದ್ಧವಾಗಿ ಇವಳೇ ಮಾಡಿರೋದು ಅಂತ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಫೈನಲಿ ಇಲ್ಲಿ ಕಾಂಪಿಟೇಷನಲ್ಲಿ ಭಾಗವಹಿಸಿ ಗೆಲ್ಲೋದು ವೈಷ್ಣವ್ ಲಕ್ಷ್ಮಿನೇ ಆದರೂ ಹೇಗೆ ಗೆಲ್ತಾರೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.